ಬೆಳಗ್ಗೆ ಬೆಳಗ್ಗೆನೇ ಎದ್ದು ಬೇಜಾರು ಮಾಡಿಬಿಟ್ರು ಸೊಳ್ಳೆ ಮಕ್ಕಳೇ. ಏನು ಮಾಡ್ತೀರಿ? ಹ್ಞೂ, ಬ್ಯಾಟ್ರಿ ಅದು ಬ್ಯಾಟ್ರಿ ಐತಿ. ಸ್ಟೇಪ್ನಿ ಒಂದು ನೋಡೋಣ, ಸ್ಟೇಪ್ನಿನೂ ಐತಿ. ಸೊಳ್ಳೆ ಮಕ್ಕಳೇ ಏನು ಮಾಡೋದು ಏನು ನೋಡ್ರಿ, ಹಿಂಗೆ ಮಾಡ್ತಾರೆ. ಅದಕ್ಕೆ ನಾವು ಗಾಡಿ. Welcome back to my channel. ಇವತ್ತು ಐದನೇ ತಾರೀಕು ಬೆಳಗ್ಗೆ ಎದ್ದು ಬೆಳಗ್ಗೆ ಬೆಳಗ್ಗೆನೇ ಎದ್ಕೊಳ್ಳಿ ನಮ್ಮ ಗಾಡಿ ಲೈಟ್ ಕಳು ಮಾಡಿಬಿಟ್ರೆ ಯಾರ. ಮನೆ ಕಡೆನೇ ಗಾಡಿ ಹಚ್ಚಿದ್ದೆ, ಲೈಟ್ ಕಳು ಮಾಡ್ರ. ಬೆಳಗ್ಗೆ ಎದ್ದು ಗಾಡಿ ಒರ್ಸಕ್ಕೆ ಬಂದೇನೆ ನಾನು. ಒರ್ಸಕ್ಕೆ ಬಂದು ಗಾಡಿ ಹೆಡ್ಲೈಟ್ ನೋಡಿದ್ರೆ ಸಣ್ಣ ಲೈಟೇ ಇಲ್ಲ, ಯಾರ ಕಳು ಮಾಡ್ರ ನೋಡ್ರಿ. ಇಲ್ಲೇ ತೋರಿಸ್ತೀನಿ ಎಲ್ಲ. ಯಾ ನಮ್ನಿ ಕಾ ತೊಗೊಂಡು ಹೋಗ್ಯಾರ, ಹೋಗ್ವಲ್ರಕ್ಕ. ಆದ್ರೆ ವೈರಿಂಗ್ ಎಲ್ಲ ಯಾ ನಮೂನಿ ಜಗ್ ಜಗ್ ಇಟ್ಟು ಹೋಗ್ಯಾರ ನೋಡ್ರಿ ಇಲ್ಲಿ. ಹ್ಞೂ, ಇದೊಂದ ಏನೋ ಕರೆಕ್ಟ್ ಇದನ್ನ ಮಾಡ್ರ. ಈ ಕಡೆದು ಮಾತ್ರ ವೈರಿಂಗ್ ನೋಡ್ರಿ ಇಲ್ಲಿ ಹೆಂಗೆ ಮಾಡ್ರ, ಪೂರ ಜಕ್ಕೊಂಡು ಹೋಗ್ಯಾರ. ಎಲ್ಲ ಸ್ಕ್ರೂ ಅದು ಎಲ್ಲ ಇಲ್ಲೇ ಬಿದ್ದಾವು. ಇದು ಇಲ್ಲೇ ಸ್ಕ್ರೂ ಇದ್ರಾಗ ಐತೆ ನೋಡ್ರಿ ಇಲ್ಲಿ. ಇದ ಸ್ಕ್ರೂ ಇಲ್ಲೇ ಲೈಟಿಗೆ ನಾವು ಬುಡಕ್ಕೆ ಹಚ್ಚಿದ್ವಿ. ಇದು ಸ್ಕ್ರೂ ಇಲ್ಲೇ ಐತಿ. ಲೈಟ್ ಒಯ್ದಾರ, ಯಾರು ಒಯ್ದಾರೋ ಏನೋ ಗೊತ್ತಿಲ್ಲ ನಮಗೂ. ಸ್ಟೇಪ್ನಿ ಗೀಪ್ನಿ ನೋಡೋಣ ಒಂದ್ಸಲ. ಬ್ಯಾಟ್ರಿ ಅದು ಬ್ಯಾಟ್ರಿ ಐತಿ. ಸ್ಟೇಪ್ನಿ ಒಂದು ನೋಡೋಣ, ಸ್ಟೇಪ್ನಿನೂ ಐತಿ. ಸುಳ್ಳೆ ಮಕ್ಳು ಏನು ಮಾಡೋದು ಏನು ನೋಡ್ರಿ, ಹಿಂಗೆ ಮಾಡ್ತಾರೆ. ಅದಕ್ಕೆ ನಾವು ಗಾಡಿ ಪ್ಯಾಕ್ ಮಾಡ್ಕೊಂಡ ಬರ್ತೀನಿ. ಎಲ್ಲ ಮಳೆ ಇರಲಿ ಬಿಡಲಿ ಪೂರ ಏನು ಮಾಡಕ್ಕೆ ಬರಂಗಿಲ್ಲ. ತೊಗೊಂಡು ಹೋಗ್ಯಾರ. ಇದೊಂದು ವೈರಿಂಗ್ ಪೂರ ಜಗ್ಗ್ಯಾರ. ಇದು ಪೂರ ವೈರ್ ಸತಿ ತೊಗೊಂಡು ಹೋಗ್ಯಾರ. ಅದ್ರದ್ದು ಎಷ್ಟು ಉದ್ದಿತ್ತು ಅಷ್ಟಿದ್ದು. ನಾ ಇಲ್ಲಿ ಯಾಕಂದ್ರೆ ಟ್ಯಾಗ್ ಹಾಕಿದ್ದೆ, ಅದನ್ನು ತೊಗೊಂಡು ಹೋಗ್ಯಾರ. ಏನು ಮಾಡ್ತೀರಿ ಹಿಂಗೆ? ಒಟ್ಟು ಯಾರಿಗೆ ಏನು ಸರಿ ಅನಿಸ್ಬಾರ್ದು, ಹಂಗೆ ಅವ್ರದ್ದು ರೂಲ್ಸ್. ಯಾಕಂದ್ರೆ ಇವನು ತಗೊಳ್ಳೋರವ್ರು ಇವೆಲ್ಲ ಸಣ್ಣವು. ಯಾಕಂದ್ರೆ ಇದು ಕಲೆಕ್ಷನ್ ಇಲ್ಲ. ನನ್ನ ಗಾಡಿ ಚಾಲು ಇದ್ದಾಗ ಇವ್ನು ನೋಡಿಲ್ಲ ಅವ್ರು ಕಲೆಕ್ಷನ್. ಯಾಕಂದ್ರೆ ಇದು ಕಲೆಕ್ಷನ್ ತಪ್ಸೈತೆ ನಾವು, ನಾನು ರಂಜಾನ್ ತಪ್ಸೇವಿ. ಎಲ್ಲ ಪೂರ ಕೊಳ ಮಾಡಿಬಿಟ್ರೆ ನೋಡ್ರಿ. ಏನು ಮಾಡ್ತೀರಿ, ಇಂಥ ಮಂದಿ ಇರ್ತಾರೆ. ಬೆಳಗ್ಗೆ ಬೆಳಗ್ಗೆನೇ ಎದ್ದು ಬೇಜಾರು ಮಾಡಿಬಿಟ್ರು ಸೊಳ್ಳೆ ಮಕ್ಕಳೇ. ಏನು ಮಾಡ್ತೀರಿ? ನಾವು ಮಾಡಕ್ಕೆ ತೊಗೊಂಡು ಹೋಗ್ಬಿಟ್ರೆ ಏನು ಮಾಡೋಕೆ ಬರಂಗಿಲ್ಲ ಈಗ. ಹೆಡ್ಲೈಟ್ ಅವು ಅವು ಚಲೋ ಇದ್ವು. ಯಾಕಂದ್ರೆ ನಮಗೆ ಕಂಪ್ನಿ ಹೆಡ್ಲೈಟ್ ಎಲ್ಲ ಡಿಮ್ ಅದಾವ ಒಂದು ಸ್ವಲ್ಪ. ಈಗ ಆರು ವರ್ಷದ ಗಾಡಿ ಐತಲ್ಲ, ಅದ್ರ ಸಂಬಂಧ ಡಿಮ್ ಇದ್ದಿದ್ದ ಸಂಬಂಧ ನಾ ಇವನ್ನ ಎಕ್ಸ್ಟ್ರಾ ಹಾಕಿದ್ದೆ. ಈಗ ಇವನ್ನ ಕೊಳ ಮಾಡ್ರ ಅವ್ರು, ಏನು ಮಾಡೋಕೆ ಬರಂಗಿಲ್ಲ. ಮತ್ತೊಂದು ಜೋಡಿ ತೊಗೊಳಬೇಕು. ನೋಡೋಣ, ಒಂದು ಟ್ರಿಪ್ ಎಲ್ಲಾರ ಬೆಳಗಾವಿ ಗಿಳಗಾವ್ಗೆ ಹೋದ್ರೆ ತರಾಕೆ ಬರ್ತೈತಿ. ಯಾಕಂದ್ರೆ ಅಲ್ಲಿ ಕಡಿಮೆ ರೇಟ್ನಾಗ ಸಿಗ್ತಾವೆ ಒಂದು ಸ್ವಲ್ಪ ಲೈಟ್ ನಮಗೆ. ಯಾಕಂದ್ರೆ ನಾ ಎದಕ್ಕೆ ಹಾಕಿದ್ದೆ ಅಂದ್ರೆ ಆ ಲೈಟ್ ಇವೇನು ಅದಾವಲ್ಲ ಕಂಪ್ನಿವು ಒಂದು ಸ್ವಲ್ಪ ಡಿಮ್ ಬೀಳ್ತಾವೆ, ಅದ್ರ ಸಂಬಂಧ ಹಾಕಿದ್ದು. ಯಾಕಂದ್ರೆ ಇದು ಎಲ್ಲ ಮ್ಯಾಗಿಂದ ಪ್ಲಾಸ್ಟಿಕ್ ಎಲ್ಲ ರಾಡ್ ಐತಲ್ಲ, ಇದು ಇದು ಕ್ಲೀನ್ ಆಗಲ್ಲ ಮತ್ತು ಹೀಟಿಗೆ ಮತ್ತು ಹಿಂಗೆ ಆಕತಿ. ಇದು ಎರಡು ಹಂಗೆ ಅದಾವ ಇವು. ಅದ್ರ ಸಂಬಂಧ ಅದನ್ನು ಹಾಕಿದ್ದೆ ನಾನು. ಆದ್ರೆ ಅವನ್ನ ಕೊಳು ಮಾಡ್ರ ನೋಡೋಣ.
ಇದೊಂದು ಸ್ಕ್ರೂ ಬಿಟ್ಟು ಹೋಗ್ಯಾರ, ಇದನ್ನಾರ ಯಾಕೆ ಬಿಟ್ಟು ಹೋಗ್ಯಾರ ಅವರು? ಇದು ಇದು ಸ್ಕ್ರೂ ಇಲ್ಲ ಅಂದ್ರೆ ಕುಂದ್ರಂಗಿಲ್ಲ, ಬೇರೆ ಸ್ಕ್ರೂ ಹಚ್ಚಿದ್ರೆ ಕುಂದಿರ್ತೈತಿ. ಇದ ಒಯ್ದಿದ್ರೆ ಚಲೋ ಇತ್ತು, ಯಾಕಂದ್ರೆ ಇದೆಲ್ಲ ಕಾಚ ಟೈಪ್ ಇತ್ತು, ಇದು ಕರೆಕ್ಟ್ ಟೈಟ್ ಕುಂದಿರ್ತಿತ್ತು. ಅದ ಸ್ಕ್ರೂ ಒಯ್ದಿ. ನಿನ್ನೆ ಲಾಗ್ನಾಗ ನಾನು ಕೋಲಾರದಾಗ ನಿಂತ ಲೈಟಿಂದ ಎಲ್ಲ ಗಾಡಿದ ವಿಡಿಯೋ ಮಾಡಿದ್ದೆ ಚಲೋ ಇದ್ದಿದ್ದಕ್ಕೆ. ಅದಕ್ಕೆ ಯಾರು ತೊಗೊಂಡೋಗ್ಯಾರೋ ಏನೋ ಗೊತ್ತಿಲ್ಲ, ನೋಡುನು ಯಾರ ಒಯ್ದ್ರೆ ಒಯ್ವಲ್ರಕ್ಕ, ಏನು ಮಾಡಕ್ಕೆ ಬರಂಗಿಲ್ಲ. ನಮ್ಮ ಮನೆ ಬರ ಹೆಂಗೈತೆ ಹಂಗಾಕೈತಿ. ಮತ್ತು ಯಾವಾಗಾರ ಹೋದಾಗ ತೊಗೊಂಡ್ರಾತು ಹೊಸವು, ನೋಡೋಣ. ಮತ್ತು ಈಗೇನು ಮಾಡಕ್ಕೆ ಬರಂಗಿಲ್ಲ, ಬೆಳಗ್ಗೆ ಬೆಳಗ್ಗೆನೇ ಎದ್ದು ಕೂಡ ಬೇಜಾರಾತು. ಈಗ ಹೋಗೋಣ ಈ ಕಂಪ್ನಿಗೆ, ಅದಂಗಾಲಿ. ಫೈನಲಾಗಿ ರೆಡಿ ಗಿಡಿ ಅದು ಎಲ್ಲ ಬಂದೀನಿ. ಈಗ ಹೋಗೋಣ ಸೀದಾ ಕಂಪ್ನಿಗೆ. ಯಾರು ತೊಗೊಂದಿರ ಲೈಟೇ ತೊಗೊಂಬಿಡ್ರಿ ಅವು, ಹೋದ ಕಡೆ ನಮಗೆ ಏನು ಮನೆ ಬರ್ದಾಗ ಇದ್ದಂಗೆ ಆಕೈತಿ, ಏನು ಮಾಡೋಕೆ ಬರಂಗಿಲ್ಲ. ತೊಗೊಂಡಾರ, ಆದ್ರೆ ಅವೇ ಡ್ರೈವರ್ ಕಷ್ಟ ಗೊತ್ತಿದ್ದವ ಏನು ತೊಗೊಂಡಿಲ್ಲ ಅವನು. ಡ್ರೈವರ್ ಆಕಿ ಮಾಡ್ಲಾರ್ದವನು ತೊಗೊಂಡಾನ ಅವನು. ಯಾಕಂದ್ರೆ ಡ್ರೈವರ್ ಕಷ್ಟ ಒಬ್ಬ ಇನ್ನೊಬ್ಬ ಡ್ರೈವರ್ಗೆ ಗೊತ್ತಿರ್ತೈತೆ ಅದು, ಅವ್ರದ್ದು ಹೆಂಗೆ ಪರಿಸ್ಥಿತಿ ಏನು ತಾನ ಹರ್ದು ಹನ್ನೆರಡು ಆಗಿರ್ತೈತೆ ಅನ್ನೋದು ಅವ್ರಿಗೆ ಗೊತ್ತಿರ್ತೈತಿ. ತೊಗೊಂಡಾರ ತೊಗೊಲಿ, ಏನು ಟೆನ್ಷನ್ ಇಲ್ಲ, ನೋಡೋಣ. ಮತ್ತು ದೇವ್ರ ದುಡಿಮೆ ಕೊಟ್ಟ ಅಂದ್ರೆ ಮತ್ತೆ ಇನ್ನೂ ಅದಕ್ಕಿಂತ ದೊಡ್ಡದು ಹಾಕ್ಕೊಳ್ಬೇಕಾರ, ಹೌದಾ? ನಿಮಗೆ ಏನಾರ ದುಶ್ಮನ್ಗಿರಿ ಇದ್ರೆ ನಮ್ಗೆ ಹೇಳ್ರಿ ಡೈರೆಕ್ಟಾಗಿ. ಸುಮ್ಮನೆ ಹಿಂಗೆ ಪಾಪ ಗೊತ್ತಿಲ್ಲಾರ್ದ ಗಾಡಿಗೆ ಹಿಂಗೆಲ್ಲ ಮಾಡಿದ್ರೆ ಸರಿ ಅನ್ಸಂಗಿಲ್ಲ, ನಮಗೂ ಸರಿ ಅನ್ಸಂಗಿಲ್ಲ ಅದು. ನಿಮ್ಮ ಮ್ಯಾಗ ನನ್ನ ಮ್ಯಾಗ ದುಶ್ಮನ್ಗಿರಿ ಐತ್ಯಾ, ಸೀದಾ ಹೇಳ್ರಿ ಹಿಂಗೈತೆ ನೋಡಪ್ಪ ಅಂದ ಅಂಥೇಳಿ. ಅದ್ರಾಗ ಏನೈತಿ? ಹಿಂಗೆಲ್ಲ ಇದನ್ನ ಗಾಡಿ ಮ್ಯಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಎದಕ್ಕೆ ಹೇಳಿ, ನಾವು ಒಂದು ತುತ್ತು ಅನ್ನ ದುಡ್ಕೊಂಡು ತಿನ್ನತ್ತೀವಿ ಅಂದ್ರೆ ಇವತ್ತು ಈ ಗಾಡಿ ಮ್ಯಾಗ. ಹಾಂ, ಈ ಗಾಡಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನನಗೆ ಗೊತ್ತೈತೆ ನಮ್ಮ ಮನೆಗೆ. ಅದ್ರ ಸಂಬಂಧ ಯಾರು ಎಲ್ಲ ಇದೊಂದು ಸಲ ಮಾಡಿರಿ, ಇನ್ನೇ ಮಾಡಕ್ಕೆ ಹೋಗ್ಬೇಡ್ರಿ ಹಿಂಗೆ ಅಷ್ಟೇ ಹೇಳೋದು. ಒಂದಲ್ಲ ಎರಡಲ್ಲ ಹನ್ನೆರಡು ನೂರು ರೂಪಾಯಿ ಲೈಟು. ಹಾಂ, ಹನ್ನೆರಡು ನೂರು ರೂಪಾಯಿ ನಾವು ಸಾವಿರ ಐದುನೂರು ರೂಪಾಯಿ ಉಳ್ಸೋಕೆ ಎಷ್ಟೆಷ್ಟು ದೂರ ರಾತ್ರಿ ಎದ್ದೆದ್ದು ಹೋಗಿರ್ತೀವಿ. ಈಗ ಒಂದು ಎರಡು ನಿಮಿಷದ ಕೆಲಸ ಅಲ್ಲಿ ನಿಮಗೆ ತೊಗೊಂಡು ಹೋಗೋದು, ತೊಗೊಂಡು ಹೋಗ್ಬಿಡ್ತೀರಿ. ಏನಾಕೈತಿ ಏನು ತಾನ ಅಂತ ಯೋಚನೆ ಮಾಡೋಂಗಿಲ್ಲ. ನೋಡೋಣ, ಏನು ತೊಗೊಂಡು ಹೋಗಿ ಬಿಟ್ಟಿರಿ, ನಾವು ಏನು ಮಾಡಕ್ಕೆ ಬರೋಂಗಿಲ್ಲ. ಆದಂಗೆ ಅಲ್ಲಿ ಇರಲಿ, ತೊಗೊಂಡು ಹೋಗಾರ ತೊಗೊಂಡು ಹೋಗ್ಬಿಟ್ರೆ ಈಗ ಹೊಳ್ಳಿ ಕೊಡಂದ್ರೆ ಕೊಡಂಗಿಲ್ಲ ಅವ್ರು. ಅದಕ್ಕೆ ಸುಮ್ಮ ಈಗ ಕಂಪ್ನಿಗೆ ಹೋಗೋಣ. ಮೊದ್ಲು ವೈರಿಂಗಿಗೆ ಎಲ್ಲ ಟೇಪ್ ಹಚ್ಬೇಕು. ಎಲ್ಲೆಲ್ಲಿ ಕಟ್ ಮಾಡ್ಯಾರ ಏನೋ ನನಗೂ ಅಷ್ಟು ಗೊತ್ತಿಲ್ಲ, ನಾನು ಮ್ಯಾಗ ಅಷ್ಟೇ ನೋಡೀನಿ. ಹೋಗಿ ಮೊದ್ಲು ರಂಜಾನಾಗ ರಂಜಾನ ಕಡೆ ಟೇಪ್ ಐತಿ, ಅವ್ನ ಕಡೆ ಟೇಪ್ ಇಸ್ಕೊಂಡು ಪೂರ ವೈರಿಂಗ್ ಸುತ್ತನ ಈಗ ಅದನ್ನೆಲ್ಲ. ಫೈನಲ್ ಆಗಿ ಕಂಪ್ನಿಗೆ ಬಂದೇವಿ. ಇನ್ನೂ ಏನೋ ಲೋಡಿಂಗ್ ಬಂದಿಲ್ಲ. ಟೈಮ್ ಮೂರು ಗಂಟೆ ಆಯ್ತು ಈಗ. ಮೂರು ಗಾಡಿ ಬಂದಿದ್ದು ಅವರು ಕಂಪ್ನಿಯವರು. ಎರಡು ಗಾಡಿ ಖಾಲಿ ಮಾಡ್ರ, ಇನ್ನೊಂದು ಗಾಡಿ ಖಾಲಿ ಮಾಡಕ್ಕೆ ಹಚ್ಚಾರ. ಎಷ್ಟು ಗಾಡಿ ಬಂದಾವು ಈಗೇನು ಭಾಳ ಲೋಡಿಂಗ್ ಇರಂಗಿಲ್ಲ, ಅಂದರೂ ಎಷ್ಟು ಗಾಡಿ ಅದಾವ ಇಲ್ಲಿ. ಇದೊಂದು ಗಾಡಿ ಖಾಲಿ ಮಾಡತ್ತಾರ ಅವ್ರು. ಈ ಗಾಡಿ ಖಾಲಿ ಆಮ್ಯಾಗ ಲೋಡ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಕೇಳೋನವ್ರಿಗೆ ಏನಂತಾರ ಏನು. ಈಗ ಎರಡು ಗಾಡಿ ಖಾಲಿ ಮಾಡ್ಯಾರ ಅಲ್ಲಿ.
ಫೋನ್ ಕೊಡ್ರಿ. ಫೋನ್ ಕೊಡ್ಲಿಕ್ಕಂದ್ರೆ ಮತ್ತೆ ಬೇರೆ ಆಕೈತಿ. ಹೇಳು ನಜೀರ. ಹಾಂ, ಹೇಳ, ಫೋನ್ ಕೊಡು ಅಂತೇಳಿ ನಿಮ್ಮ ಮಾಮಾಗ.
ಫೋನ್ ಕೊಡಲಿಲ್ಲ ಅಂತಂದ್ರೆ ನಡನ ಮುರಿಯೋದು.
ಹಾಂ, ಅವೆಲ್ಲ ನಮಗೆ ಗೊತ್ತಿರ್ತೈತೆ, ಮ್ಯಾನೇಜರ್ಗೆ ಗೊತ್ತದ ಎಲ್ಲ. ಈಗ ನಿಮ್ಗೇನು ಗೊತ್ತಿರ್ತೈತಿ ಇಲ್ಲಿ? ಹೌದಿಲ್ಲ ನಜೀರೇ? ಹಾಂ.
ನನಗೆಲ್ಲ ಗೊತ್ತು.
ಏ, ನಮ್ಮ ಅಣ್ಣಗೆಲ್ಲ ಗೊತ್ತೈತಿ.
ಕೇಳಿ.
ನಮಗೆ ಯಾವ ಗಾಡಿ ಲೋಡ್ ಆಗಲಿಲ್ಲ, ಬರೀ ವಿರೂಪಾಕ್ಷನಂದು ಒಂದ ಆತ. ಯಾಕಂದ್ರೆ ಅವ್ನ ಕಂಪ್ನಿ ಗಾಡಿ, ಅವ್ನು ದಿನ ಲೋಡ್ ಮಾಡತ್ತಾರ, ಕಂಪ್ನಿಗೆ ಅಟ್ಯಾಚ್ ಮಾಡ್ಯಾನವ. ದಾವಣಗೆರೆ ತುಂಬ್ಯಾನ ವಿರೂಪಾಕ್ಷನ. ಇದು ಒಂದ ಲೋಡಿಂಗ್. ಈಗ ತಾಡ್ಪತ್ರೆ ಹಾಕತ್ತೀವಿ, ಬೆಳಗ್ಗೆ ಹೋಗ್ಕನವ. ಪೂರ ಹಗ್ಗ ತಡ್ಪಲ್ ಹಾಕಿದ್ವಿ, ಕಂಪ್ನಿನೂ ಬಂದಾತ ಎರಡು. ಹಾಂ, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್.